ಈ ಗೋಕುಲಾಷ್ಟಮಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಒಂದು ನಮ್ಮ ಸಂಘದ ಸಮುದಾಯ ಭವನದಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಈ ಒಂದು ಸಭೆಗೆ ಎಲ್ಲ ಗ್ರಾಮಗಳಿಂದ ನಮ್ಮ ಯಾದವ ಕುಲ ಬಾಂಧವರು ಆಗಮಿಸಿ ಅವರ ಒಂದು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಅವರಿಗೆ ಧನ್ಯವಾದವನ್ನು ತಿಳಿಸ್ತೇನೆ. ಅದೇ ರೀತಿ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಗಂಟೆಗೆ ನಮ್ಮ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಅವರ ಒಂದು ಮಾತಿನ ಪ್ರಕಾರ ಅಲ್ಲಿ ಬೆ ಗೋಕುಲ್ ನಗರದಲ್ಲಿ ನಮ್ಮ ಒಂದು ಜಮೀನಲ್ಲಿ ಸಮುದಾಯ ಭವನ ಕಟ್ಟಕ್ಕೆ ಪೂಜೆ ಮಾಡೋಕ್ಕೆ ಬರ್ತಾಯಿದ್ದಾರೆ. ಅವರ ಒಂದು ನಿಧಿಯಿಂದ ಇವಾಗ ಸದ್ಯಕ್ಕೆ ಅವರು ಎರಡು ಕೋಟಿ ಒಪ್ಕೊಂಡಿದ್ದಾರೆ. ಈಗ ಸದ್ಯಕ್ಕೆ ಎಂ ಪಿ ಮಲ್ಲೇಶ್ ಬಾಬು ಅವ್ರ ನಿಧಿಯಿಂದ ಒಂದು ಐವತ್ತು ಲಕ್ಷ, ಶಾಸಕರ ನಿಧಿಯಿಂದ ಐವತ್ತು ಲಕ್ಷ ಈಗ ತಹಶೀಲ್ದಾರ್ ನೇರವಾಗಿ ಅವರೇ ಹೇಳಿದರು ನನ್ನ ಜೊತೆ, ನನ್ನ ಎದುರುಗಡೆನೆ ಮಾಡ್ತಾರೆ. ನೀವು ಕೆಲಸ ಮಾಡ್ತಾಯಿರಿ, ಅತ್ತೆ ಅತ್ಪಲ್ಲಿ ದೊಡ್ಡತಳ್ಳಿ ಶ್ರೀನಿವಾಸ್ ಅವರಿಗೆ ವಹಿಸಿದ್ದಾರೆ, ನೀನು ಕೆಲಸ ಮಾಡ್ತಾಯಿರು, ಸ್ಟಾರ್ಟ್ ಮಾಡಿಬಿಡು, ನಾನು ಜವಾಬ್ದಾರಿ ನಾನು ಇರ್ತೀನಿ ಅಂತ ಅವರೇ ಖುದ್ದಾಗಿ ನಮ್ಮ ಒಂದು ಸಮಕ್ಷಮದಲ್ಲಿ ಹೇಳಿದ್ದಾರೆ. ಅವ್ರಿಗೂ ಒಂದು ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ಕುಲಬಾಂಧವರು ಪ್ರತಿ ಪ್ರತಿ ಹಳ್ಳಿಯಿಂದ ಈಗ ಅವರೂ ಸಹ ಹೇಳಿದ್ರು, ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಮೊನ್ನೆ ಅವರು ಸರ್ಕಾರದಿಂದ ಒಂದು ಐವತ್ತು ಲಕ್ಷ ನಾನು ಮಂಜೂರು ಮಾಡಿಸ್ಕೊಡ್ತೀನಿ ಅಂತ ಅವರು ಒಪ್ಕೊಂಡಿದ್ದಾರೆ. ಆದರೆ ಅವರು ಮ ನಾಳೆ ಬರೋದಿಲ್ಲ. ಕಾರಣ ಏನಪ್ಪ ಅಂದರೆ ಅವರು ಅವರು ನೆ ಪ್ರತಿ ವರ್ಷವೂ ಅಲ್ಲಿ ವಿಶೇಷವಾಗಿ ಒಂದು ಗೋಕುಲಾಷ್ಟಮಿ ಪ್ರಯುಕ್ತ ಅಲ್ಲಿ ಕಾರ್ಯಕ್ರಮ ಇಟ್ಕೊಳ್ತಾರೆ, ಅದರಿಂದ ಅವ್ರು ಬರೋದಿಲ್ಲ. ಅದಕ್ಕೋಸ್ಕರ ಬರದೇ ಇದ್ರೂ ಅವ್ರು ನಮ್ಮವರು, ನಮ್ಮ ಸ ಸದಾ ನಮ್ಮೊಂದಿಗೆ ಇರ್ತಾರೆ, ಅದನ್ನು ನಾವು ಎರಡು ಮಾತಿಲ್ಲ. ಅವರು ಮೊನ್ನೆ ಬೇಜಾರು ಪಟ್ಟರು, ಇಷ್ಟೊಂದು ಜನ ಮುಲ್ಬಾಗಲ್ ತಾಲೂಕು ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಇರೋದು ಮುಲ್ಬಾಗಲಲ್ಲೇ, ಈಗ ನೀವು ಈ ರೀತಿ ಮಾಡಿದ್ದು ನನಗೆ ಬೇಜಾರಾಯಿತು ಅಂತ ನೇರವಾಗಿಯೇ ಹೇಳಿದರು ಅವರು. ಕಾರಣ ಏನಪ್ಪ ಅಂದರೆ ಅದರಿಂದ ಸ್ವಲ್ಪ ನಾವೇನಾದರೂ ನಾವು ತೋರಿಸ್ಕೋಬೇಕು. ಜನರು ಜನರ ಒಂದು ಬಲನೇ ಎಲ್ಲ ಬಲ. ಸುಮ್ಮನೆ ಅಧ್ಯಕ್ಷರದು ಇದು, ಕಾರ್ಯದರ್ಶಿದು, ಇನ್ನೊಬ್ರದ್ದಲ್ಲ, ಇದು ಎಲ್ಲ ಸಮುದಾಯದ್ದು, ಇದು ಈ ಒಂದು ಸಂಸ್ಥೆ. ಆದ್ದರಿಂದ ಜವಾಬ್ದಾರಿ ಕೊಟ್ಟು ಇಲ್ಲಿ ಯಾರು ಏನು ಇದು ಮಾಡ್ತಾ ಇಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ಎಲ್ಲರೂ ಸಹ ಒಟ್ಟುಗೂಡಿ ಪಕ್ಷ ಯಾವುದೇ ಇರಲಿ, ಅವರವ್ರ ಪಕ್ಷದಲ್ಲಿ ಅವರು ಬೆಳೀರಿ, ಅದಕ್ಕೆ ಸಂತೋಷ. ಸಂದರ್ಭ ಬಂದಾಗ ನಾವೆಲ್ಲ ಒಂದೇ, ಜೈ ಯಾದವ್ ಜೈ ಮಾಧವ್, ಆ ಒಂದು ಸ್ಲೋಗನ್ನಿಂದ ನಾವು ಮುಂದಕ್ಕೆ ಹೋಗಬೇಕಾಗಿದೆ. ನಾಗಮಂಗಲ ಶಂಕರಪ್ಪ ಈ ಒಂದು ಯಾದವ್ ಸಂಘದ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ನೀವೆಲ್ಲರೂ ಸಹ ತಾಲೂಕಿನ ಜನತೆ ನನ್ನ ಒಂದು ನಮ್ಮ ನಮ್ಮ ಸಂಘಕ್ಕೆ ಸಹಕಾರ ನೀಡಿ ನನ್ನ ಕೈ ಬಲಪಡಿಸಬೇಕೆಂದು ನಾನು ಕೋರ್ತಾ ಇದ್ದೀನಿ.
ನನ್ನ ಹೆಸರು ರಘುಪತಿ ಅಂತ. ನಾನು ಸೊನ್ವಾಡಿ ಗ್ರಾಮಸ್ಥ, ಮಾಜಿ ಎ ಪಿ ಎಮ್ ಸಿ ಅಧ್ಯಕ್ಷರು ಮತ್ತು ಮಾಜಿ ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷರು ಉಪಾಧ್ಯಕ್ಷರು. ಇವತ್ತಿನ ದಿವಸ ಯಾದವ ಸಂಘದ ವತಿಯಿಂದ ಯಾದವ ಸಂಘದ ಸಮುದಾಯ ಭವನದಲ್ಲಿ ಗೋಕುಲಾಷ್ಟಮಿಯ ಪೂರ್ವಭಾವಿ ಸಭೆಯನ್ನು ಸೇರಿದ್ದು, ಮುಂದೆ ನಡೀತಕ್ಕಂಥ ಮೂವತ್ತ್ನಾಲ್ಕನೇ ಗೋಕುಲಾಷ್ಟಮಿಯನ್ನು ಯಾವ ರೀತಿ ನಾವು ಆಚರಣೆ ಮಾಡಬೇಕು ಅನ್ನೋದಕ್ಕೆ ಪೂರ್ವಭಾವಿ ಸಭೆ ಸೇರಿದ್ವಿ. ಇದಕ್ಕೆ ನಮ್ಮ ಸಮಾಜದ ಮುಖಂಡರು ಎಲ್ಲ ವ್ಯಕ್ತಿಗಳು ಸೇರಿ ಕೂಲಂಕುಷವಾಗಿ ಇದನ್ನು ಚರ್ಚೆ ಮಾಡಿ ಮೂವತ್ತ್ನಾಲ್ಕನೇ ಒಂದು ಗೋಕುಲಾಷ್ಟಮಿಯನ್ನು ಅದ್ಧೂರಿಯಾಗಿ ಮಾಡೋಣ ಅಂತ ಎಲ್ಲರೂ ಒಂದು ಸಲಹೆ ಸೂಚನೆಗಳನ್ನು ಕೊಟ್ಟಿರ್ತಾರೆ. ಎಲ್ಲರ ಸಹಕಾರ ನಾವು ಪಡಿತೇವೆ, ಎಲ್ಲರೂ ಸಹಕಾರ ಇದಕ್ಕೆ ನೀಡ್ತಾರೆ. ಎಲ್ಲ ಸಮುದಾಯದ ಬಂಧುಗಳಲ್ಲಿ ನಾನು ಮನವಿ ಏನಪ್ಪ ಅಂದರೆ, ಪ್ರತಿಯೊಬ್ಬರೂ ಸಹ ನಮ್ಮ ಒಂದು ಕುಟುಂಬದ ಹಬ್ಬ ಅಂತ ಪ್ರತಿಯೊಬ್ಬರು ಭಾವಿಸಿ ಈ ಒಂದು ಗೋಕುಲಾಷ್ಟಮಿಯನ್ನು ಯಶಸ್ವಿಗೊಳಿಸಬೇಕಲ್ಲಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಒಂದು ಗೋಕುಲಾಷ್ಟಮಿಯನ್ನು ಯಶಸ್ವಿಗೊಳಿಸಬೇಕು ಅಂತ ತಾಲೂಕಿನ ಯಾದವ ಸಂಘದ ಪ್ರತಿಯೊಬ್ಬ ಬಂಧುಗಳಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ ಯಾದವ ಸಂಘದ ಪರವಾಗಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಮಚಂದ್ರ ಅಂತ. ನಾನು ಯಾದವ ಸಂಘದ ಕಾರ್ಯದರ್ಶಿಯಾಗಿ ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಗೋಕುಲಾಷ್ಟಮಿ ಆಚರಣೆಯ ಬಗ್ಗೆ ನಾವು ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ. ಈ ಒಂದು ಸಭೆಗೆ ನಮಗೆ ಆನೆ ಬಲ ಬಂದಂಗಾಗಿದೆ. ಯಾಕೆಂತಂದರೆ ನಮ್ಮ ಸಂಘವನ್ನು ಪೋಷಿಸಿರ್ತಕ್ಕಂಥವ್ರು, ಬೆಳೆಸಿರ್ತಕ್ಕಂಥವ್ರು ರಾಮಕೃಷ್ಣನವರು ಇವತ್ತು ಈ ಒಂದು ಸಭೆಗೆ ಆಗಮಿಸಿದ್ರು. ಅದೊಂದು ಸಂತೋಷದ ವಿಚಾರ. ಹಾಗೆಯೇ ಪೋಷಕರಾಗಿರ್ತಕ್ಕಂಥ ವೆಂಕಟಪ್ಪ ಅವರು ಬಂದಿದ್ದರು, ಅದೊಂದು ಒಂದು ಸಂತೋಷದ ವಿಚಾರ. ಅದರ ಜೊತೆಗೆ ಈ ಒಂದು ಸಂಘದ ಮಾಜಿ ಸದಸ್ಯರುಗಳಾದ ಮತ್ತು ಆಡಳಿತ ಮಂಡಳಿಯ ಸಮಿತಿಯ ನಿರ್ದೇಶಕರುಗಳಾಗಿರ್ತಕ್ಕಂಥ ಮುನಿರಾಜು, ನಮ್ಮ ಸಲಹೆಗಾರರಾಗಿರ್ತಕ್ಕಂಥ ರಘುಪತಿ ರಘುಪತಣ್ಣವರು, ಮತ್ತು ಈ ಸಮಿತಿಗೆ ಸಲಹೆಗಾರರಾಗಿರ್ತಕ್ಕಂಥ ನಾರಾಯಣಣ್ಣವರು ಬಂದಿರತಕ್ಕಂಥದ್ದು ನಮ್ಮ ಸಂತೋಷದ ವಿಚಾರ. ಈ ಒಂದು ಸಭೆಯಲ್ಲಿ ಸುದೀರ್ಘವಾಗಿ ಒಂದೂವರೆ ಗಂಟೆ ಕಾಲ ಚರ್ಚೆ ಮಾಡಿ ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ನಮ್ಮ ಒಂದು ಸಂತೋಷದ ವಿಚಾರ, ಮತ್ತೊಂದು ಸಂತೋಷದ ವಿಚಾರ ಏನಪ್ಪ ಅಂತಂದರೆ, ಮಾನ್ಯ ಶಾಸಕರು ನಮ್ಮ ಒಂದು ಸಮುದಾಯಕ್ಕೆ ಶಾಸಕ ಶಾಸನ ಶಾಸಕ ಭವನವನ್ನು ಅಥವಾ ಒಂದು ಸಮುದಾಯ ಭವನವನ್ನು ನಿರ್ಮಾಣಕ್ಕಾಗಿ ಶಂಕುಸ್ಥಾಪನೆ ಮಾಡಿ ಮಾಡಬೇಕು ಅಂತ ಹೋದ ವರ್ಷ ಅಂದ್ಕೊಂಡಿದ್ವಿ. ಸೊ ಹಲವಾರು ಕಾರಣಾಂತರಗಳಿಂದ ಆ ಒಂದು ಕಾರ್ಯಕ್ರಮ ಈಗ ಪ್ರ ಈ ವರ್ಷ ಪ್ರಾರಂಭ ಆಗ್ತಾ ಇದೆ. ನಮ್ಮ ಮಾನ್ಯ ಶಾಸಕರು ಮತ್ತು ಸಂಸತ್ ಸದಸ್ಯರಾಗಿರ್ತಕ್ಕಂಥ ನಮ್ಮ ಮಲ್ಲೇಶ್ ಬಾಬು ಅವರು ಇವರೆಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ತಾಲೂಕಿನ ಎಲ್ಲ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹದಿನೈದನೇ ತಾರೀಕು ಶಂಕುಸ್ಥಾಪನೆ ಕಾರ್ಯಕ್ರಮ ನಡೆಯುತ್ತೆ ಎಂಟು ಗಂಟೆಗೆ. ಎಲ್ಲ ಬಂಧುಗಳು ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಹಾಗೆಯೇ ಹದಿನಾರನೇ ತಾರೀಕಂದು ಗೋಕುಲಾಷ್ಟಮಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮ ಶನಿವಾರ ಹತ್ತು ಗಂಟೆಗೆ ಪ್ರಾರಂಭ ಆಗತ್ತೆ. ಎಲ್ಲ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಪ್ರಾರಂಭ ಆಗತ್ತೆ. ನಂತರ ನಮ್ಮ ಮುಳಬಾಗಲಿನ ಮುಖ್ಯ ಬೀದಿಗಳಲ್ಲಿ ಪಲ್ಲಕ್ಕಿ ಉತ್ಸವಗಳ ಮೆರವಣಿಗೆ ನಡೆಯೋದರ ಮೂಲಕ ನಮ್ಮ ಕಾರ್ಯಕ್ರಮ ಬಹಳಷ್ಟು ಅದ್ಧೂರಿಯಾಗಿ ನಡೀಬೇಕು. ಅದಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತೇಳಿ ಎಲ್ಲ ಬಂಧುಗಳಲ್ಲೂ ಮನವಿ ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಯಾದವ್, ಜೈ ಮಾಧವ್.
ನಮಸ್ಕಾರ. ಏನು ಇವತ್ತು ನಮ್ಮ ಗೋಕುಲಕ್ಷ್ಮಿಯ ಪೂರ್ವ ಸಭೆ ಬಂದಿದ್ವು. ನಮ್ಮ ಕುಲಬಾಂಧವರು ಎಲ್ಲ ಸುಮಾರು ಜನ ಬಂದಿದ್ದರು, ಸಂತೋಷ. ಹಾಗೆ ಏನು ನಮ್ಮ ಅಭಿಪ್ರಾಯ ಏನಂದರೆ, ನಾವು ಇದು ಬಂದಿರೋದು ಇದು ಡೆವಲಪ್ ಮಾಡಿ ಸುಮಾರು ವರ್ಷಗಳಿಂದ ಒಂದು ಸಮುದಾಯ ಸಮುದಾಯ ಭವನ ನಮ್ಮದು ಜಾಸ್ತಿ ಚಿಕ್ಕದಾಗಿದೆ, ಒಂದು ದೊಡ್ಡ ಸಮುದಾಯ ಕಟ್ಟಬೇಕು ಅನ್ನೋ ಒಂದು ಆಸೆ ಇತ್ತು. ಸುಮಾರು ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ, ಆದರೆ ಆಗಲಿಲ್ಲ. ಏನು ಈ ಸಲ ನಮ್ಮ ಶಾಸಕರು ಒಪ್ಕೊಂಡಿದ್ದಾರೆ. ಹದಿನೈದನೇ ತಾರೀಕು ಗುದ್ಲಿ ಪೂಜೆ ಮಾಡಿ ಹಾಗೆ ವರ್ಕ್ ಸ್ಟಾರ್ಟ್ ಮಾಡೋಕ್ಕೆ ಹೇಳಿದ್ದಾರೆ. ಸಂತೋಷ. ನಮ್ಮ ಕುಲಬಾಂಧವರ ಪರವಾಗಿ ಅವ್ರಿಗೆ ಧನ್ಯವಾದಗಳು. ಅವ್ರಿಗೂ ಮತ್ತು ನಮ್ಮ ಸಂಸದರು ಮಲ್ಲೇಶ್ ಬಾಬಣ್ಣವ್ರಿಗೆ ಧನ್ಯವಾದಗಳು ನಮ್ಮ ಕುಲಬಾಂಧವರಿಂದ. ಈ ಸಲ ಗೋಕುಲಕ್ಷ್ಮಿಗೆ ಅತಿ ಹೆಚ್ಚಾಗಿ ನಮ್ಮ ಕುಲಬಾಂಧವರು ಬಂದು ನಮ್ಮ ಗೋಕುಲಕ್ಷ್ಮಿ ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಮ್ಮ ಈ ಕುಲಬಾಂಧವರಲ್ಲಿ ಎಲ್ರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀನಿ.